ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡಿರಿ. ಇದು ನನ್ನ ಮಕ್ಕಳು ಸಮೋಸ ಮಾಡಮ್ಮ ಸಮೋಸ ಮಾಡಮ್ಮ ಅಂತ ಕೇಳ್ತಾಯಿದ್ರು, ತುಂಬ ದಿನಗಳಿಂದ ಕೇಳ್ತಾಯಿದ್ರು. ಸೊ ಅವ್ರಿಗೆ ಮಾಡಿ ತಿನ್ನಿಸಿದ್ರಾಯ್ತು ಅಂಥೇಳಿ ಫಸ್ಟ್ ಟೈಮ್ ಟ್ರೈ ಮಾಡೀನಿ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಸಮೋಸ. ನೋಡೋಕ್ಕೂ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, totally look wise taste wise ಎಲ್ಲ ತುಂಬ ಚೆನ್ನಾಗಿತ್ತು. ಅದ್ರ ರೆಸಿಪಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನೋಡಿರಿ, ಟ್ರೈ ಮಾಡಿರಿ ನೀವು. ಯಾರ್ಯಾರಿಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಾವೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ನೋಡಿರಿ, ಫಸ್ಟು ಆಲೂಗಡ್ಡೆ ನಮಗೆ ಒಂದು ಅರ್ಧ ಕೆಜಿ ಆಲೂಗಡ್ಡೆ ತೊಗೊಂಡಿದ್ದೆ ನಾನು. ಅದನ್ನು ಹಾಫ್ ಕಟ್ ಮಾಡಿ ಬಾಯ್ಲ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಮೆಸ್ಸಿ ಮೆಸ್ಸಿಯಾಗಿ ಮಾಡ್ಕೋಬಾರ್ದು, ಜಸ್ಟ್ ಒಂದು 3 ವಿಷಲ್ ಆದರೆ ಸಾಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅದು ಬಾಯ್ಲ್ ಆಗಿರುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಬಾಯ್ಲ್ ಆದಮೇಲೆ ಅದನ್ನು ನೀರಲ್ಲಿ ಹಾಕಬಾರ್ದು ಫ್ರೆಂಡ್ಸ್, ಡ್ರೈ ಆಗೇ ಇರಬೇಕು. ನೀರಲ್ಲಿ ಹಾಕಿದರೆ ಡ್ರೈ ಹಾಕಿದರೆ ಚೆನ್ನಾಗಿ ಬರಲ್ಲ ಅದು. ಅದು ಸಿಪ್ಪೆ ಸುಲ್ಕೊಂಡು ಇಟ್ಕೋಬೇಕು. ನೆಕ್ಸ್ಟು ನಾವು ಇವಾಗ ಅದರದ್ದು ಕನಕ ನಾದಿ ಇಟ್ಕೋಬೇಕು. ಸಮೋಸದ ಪಟ್ಟಿ ಮಾಡಬೇಕಲ್ಲ, ಅದಕ್ಕೇನು ಮಾಡಬೇಕು, ಮೈದಾ, ನಾನು ಪ್ಯೂರ್ಲಿ ಮೈದಾ ತೊಗೊಂಡಿದ್ದೆ. ಮೈದಾಕ್ಕೆ ಸ್ವಲ್ಪ ಅಜ್ವಾಯಿನ್ ಕಾಳು ಮತ್ತು ಉಪ್ಪು ಎರಡು ಹಾಕಿ ಆಯಿಲ್ ಜಾಸ್ತಿ ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಯಾಕಂತಂದರೆ ಅದು ಮೊಯಿನ್ ಅಂತಾರೆ ನೋಡಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಇದು ಉತ್ತರ ಭಾರತದ ಡಿಶ್ ಫ್ರೆಂಡ್ಸ್, ಇದು ನಮ್ಮ ಸೈಡೆಲ್ಲ ಮಾಡೋಂಗಿಲ್ಲ. ಸೊ ಆಯಿಲ್ ಜಾಸ್ತಿ ಹಾಕಬೇಕು, ಕ್ರಿಸ್ಪಿನೆಸ್ ಬರಬೇಕಲ್ಲ ಅದು ಮೇಲಿಂದು, ಅದು ಬರಬೇಕಂದ್ರೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕಬೇಕು. ನಾವಿಲ್ಲಿ ಕರ್ಚಿಕಾಯಿ ಮಾಡುವಾಗ ಸ್ವಲ್ಪನೇ ಹಾಕ್ತೀವಿ, ಅದು ಕಾಯಿಸ್ಬಿಟ್ಟು ಹಾಕ್ತೀವಿ. ಇದು ಹಸಿ ಎಣ್ಣೆನೇ ಹಾಕಬೇಕು. ಅದನ್ನು ಎಲ್ಲ ಹಿಟ್ಟಿನ ಪ್ರತಿಯೊಂದು ಕಣಗಳಿಗೂ ಅದು ಅಂಟ್ಕೋ ಥರ ಅದನ್ನು ಎರಡೂ ಕೈಯಿಂದ ಈ ಥರ ಉಜ್ಜಿ ಉಜ್ಜಿನೇ ಏನು ಮಾಡಬೇಕು, ಅದು ಗಂಟು ಹಿಂಗೆ ಉಂಡೆ ಆಗಬೇಕು ಫ್ರೆಂಡ್ಸ್. ಅದು ಆ ಥರ ಆಯಿಲ್ ಹಾಕಬೇಕು. ಅದು ಕಲಸಿದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿನೇ ನಾದ್ಕೋಬೇಕು ಫ್ರೆಂಡ್ಸ್ ಇದನ್ನು. ನೋಡಿ, ನಾನು ಬೆರಳು ಚುಚ್ತಾ ಇದ್ದೀನಿ, ಬಟ್ ಒಳಗಡೆ ಹೋಗ್ತಾ ಇಲ್ಲ. ಅದು ಸ್ವಲ್ಪ ಮೆತ್ತಗೆ ನಾದಿದ್ರೆ ಅದು ಮೆತ್ತಗೆ ಚಪಾತಿ ಥರ ಆಗಿಬಿಡ್ತದೆ. ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು ಹಿಟ್ಟನ್ನ. ಆಮೇಲೆ ಈ ಕಡೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೆ ನಾನು. ಸ್ವಲ್ಪ ಇದು ಜೀರಿಗೆ ಮತ್ತು ಹವೀಸ್ ಕಾಳು, ಹವೀಸ್ ಅಂದರೆ ಕೊತ್ತಂಬರಿ ಕಾಳು ಅಂತಾರಲ್ಲ, ಎರಡನ್ನೂ ಫ್ರೈ ಮಾಡಿಕೊಂಡು ಅದ್ರದ್ದೊಂದು ಪೌಡ್ರ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದೇ ಟೇಸ್ಟ್ ಮೇಯ್ನಾಗಿ ಬರೋದು ಇದರಲ್ಲಿ. ಸ್ವಲ್ಪ ನಾನು ಸೋಂಪು ಕಾಳನ್ನು ಹಾಕಿದ್ದೆ, ಅದು ಬಟ್ ಅದು ಕಾಣ್ತಾ ಇಲ್ಲ. ಸೋಂಪು ಕಾಳು, ಕೊತ್ತಂಬರಿ ಕಾಳು ಮತ್ತು ಜೀರಿಗೆ ಮೂರನ್ನು ಡ್ರೈಯಾಗೆ ಫ್ರೈ ಮಾಡಿಕೊಂಡು ಅದನ್ನು ಕುಟಾಣಿಯಲ್ಲಿ ತರಿ ತರಿಯಾಗೇ ಪೌಡ್ರ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್ ಅದನ್ನು. ಅಷ್ಟಾದಮೇಲೆ ನೆಕ್ಸ್ಟು ನಾವಿವಾಗ ಒಗ್ಗರಣೆ ಹಾಕ್ಕೋಬೇಕು ಫ್ರೆಂಡ್ಸ್ ಅದನ್ನು. ಒಗ್ಗರಣೆಗೆ ಏನು ಸಿಂಪಲ್ಲಾಗಿ ಎಣ್ಣೆ, ಇದು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ ಇದನ್ನು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ನಮ್ಮ ಕಡೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಬೋದು. ನಾನು ನೆನೆಸಿದ ಬಟಾಣಿನೇ ಹಾಕಿದ್ದೆ, ಅದು ಹಾಕಬೇಕು ಫ್ರೆಂಡ್ಸ್. ಮತ್ತು ಇದನ್ನು ಆಲೂಗಡ್ಡೆನ ಈ ಥರ ಒಡೆದಿಟ್ಕೋಬೇಕು, ನಾವು ಕಟ್ ಮಾಡಬಾರ್ದು ಚಾಕುದಿಂದ. ಈ ಥರ ಅದನ್ನ ಒಡೆದಿಟ್ಕೊಂಡ್ವಿ ಅಂದರೆ ನಮಗೆ ಒಗ್ಗರಣೆ ಹಾಕುವಾಗ ಈಸಿ ಆಗುತ್ತೆ. ನೋಡಿ, ಈ ಥರ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ಕೆಲಸ. ನಾವು ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ನೋಡಿ ಒಗ್ಗರಣೆ ಮತ್ತು ಉಪ್ಪು ನಾನು ಇದಕ್ಕೆ ಹಾಕ್ಕೊಂಡಿದ್ದೆ ನಾನು. ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಇದನ್ನ ಈ ಥರ ಕಲಸಿ ಇಟ್ಕೋಬೇಕು ಮೊದಲೇನೆ. ಬೇಕಂದರೆ ನಾವು ಚಾಟ್ ಮಸಾಲ, ಆಮೇಲೆ ಆಮ್ಚೂರ್ ಪೌಡ್ರು ಇದೆಲ್ಲ ಹಾಕಿ ಇಟ್ಕೋಬೋದು, ಬಟ್ ನಾನು ಅದೆಲ್ಲ ಯೂಸ್ ಮಾಡಿದ್ದಿಲ್ಲ. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೆ ಅಷ್ಟೇ ಫ್ರೆಂಡ್ಸ. ಇಷ್ಟು ಮಾಡಿ ಇಟ್ಕೊಂಡ್ಮೇಲೆ ಈಗ ನಾವು ಮಸಾಲೆ ರೆಡಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಇದು ಇವಾಗ ನೋಡಿ ಈ ಥರ ಮಸಾಲೆ ಬರುತ್ತೆ ಇದು. ನಾವಿವಾಗ ಹಸಿ ಬಟಾಣಿನ ನೆನೆಸಿಟ್ಕೊಂಡು ಅದನ್ನು ಒಂದು ವಿಷಲ್ಲು ಕುಕ್ಕರ್ ಕುದಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು ಫ್ರೆಂಡ್ಸ್ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ನಾನು ಜಜ್ಜಿಟ್ಕೊಂಡಿದ್ದೆ ಕುಟಾಣಿಯಲ್ಲಿ. ಇವಾಗ ನೋಡಿ ಒಗ್ಗರಣೆ ಹಾಕೋಬೇಕು. ಇದರಿಂದ ಒಂದು ಚೆನ್ನಾಗಿ ಒಂದು ಈರುಳ್ಳಿ, ಒಂದು ಅಥವಾ ಎರಡು ಈರುಳ್ಳಿ ಫೈನಾಗಿ ಕಟ್ ಮಾಡಿ ಇಟ್ಕೋಬೇಕು. ಟೊಮೆಟೊ ಎಲ್ಲ ಹಾಕಬಾರ್ದು ಫ್ರೆಂಡ್ಸ್ ಇದಕ್ಕೆ. ನೋಡಿ ಈ ಕಡೆ ಕಡಾಯಲ್ಲಿ ಎಣ್ಣೆ ಹಾಕಿದ್ದೀನಿ ನಾನು. ಜೀರಿಗೆ, ಆಮೇಲೆ ಸಾಸಿವೆ ಎಲ್ಲ ಹಾಕಬಾರ್ದು ಫ್ರೆಂಡ್ಸ್, ಯಾಕೆಂದರೆ ಟೇಸ್ಟ್ ಚೇಂಜ್ ಆಗುತ್ತೆ ಸಾಸಿವೆ ಹಾಕಿದರೆ. ಜೀರಿಗೆ ಹಾಕಿಬಿಟ್ಟು ಇವಾಗ ನಾನು ಈರುಳ್ಳಿ ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ನೆಕ್ಸ್ಟು ಅದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಫ್ರೈ ಮಾಡಬೇಕು. ಅದನ್ನು ಗೋಲ್ಡನ್ ಬ್ರೌನ್ ಬರಬೇಕು ಫ್ರೆಂಡ್ಸ್, ಅದು ಅಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿದಲ್ಲಿ ನಾನು ಹಸಿ ಶುಂಠಿನೂ ಹಾಕಿದ್ದೆ, ಸ್ವಲ್ಪ ಕರಿಬೇವು ಕೊತ್ತಂಬರಿನೂ ಹಾಕಿದ್ದೆ, ಎಲ್ಲ ಸೇರಿನೇ ನಾನು ಜಜ್ಜಿದ್ದೆ. ಮತ್ತು ಇದು ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಕೊತ್ತಂಬರಿ ಕಾಳು, ಆಮೇಲೆ ಜೀರಿಗೆ ಮತ್ತು ಬಡೆ ಸೊಪ್ಪು, ಇವು ಮೂರತ್ರದ್ದು ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ. ಮತ್ತು ಅರಿಶಿನ ಹಾಕಬೇಕು ನೆಕ್ಸ್ಟು. ಕಲರ್ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅರಿಶಿನ ಹಾಕಿದ್ರೆ. ಇಷ್ಟು ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅದು ಕ್ರಂಚಿನೆಸ್ಸು ಫುಲ್ ಹೋಗಬಾರ್ದು ಇದರಿಂದ, ಈರುಳ್ಳಿಯಿಂದ. ಕ್ರಂಚಿನೆಸ್ ಇದ್ದರೆ ಬಾಯಲ್ಲಿ ತಿಂದಾಗ ಅದು ಟೇಸ್ಟ್ ಬರುತ್ತೆ ಅದ್ರದ್ದು. ಇವಾಗ ನಾನು ಇನ್ನೇನು ಫಸ್ಟಿನೇ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆ ಮಿಶ್ರಣ, ಅದನ್ನು ಹಾಕಿ ಕಲಿಸ್ಬೇಕು. ಇವಾಗ ಕಲಸಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಅದು ಆಮೇಲೆ ತಣಿಬೇಕು ಫ್ರೆಂಡ್ಸ್, ಅದು ಅಂದರೆ ತಣ್ಣಗಾಗಬೇಕು. ತಣ್ಣಗಾಗೋ ತನಕ ಮಾಡೋಕ್ಕೆ ಬರೋಂಗಿಲ್ಲ ಫ್ರೆಂಡ್ಸ್ ಅದು. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನಾವು ಚೆನ್ನಾಗಿ, ಎಲ್ಲ ಕಡೆ ಅದು ಉಪ್ಪು ಖಾರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು. ನಾನಿದು ಮೊದಲನೇ ಬಟಾಣಿ ಕಾಳನ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ, ಒಂದು ವಿಷಲ್ ಹಾಕಿ. ಇದು ವೈಟ್ ಬಟಾಣಿ ಹಾಕಿದ್ದೆ ನಾನು, ಗ್ರೀನ್ ಬಟಾಣಿ ಕೂಡ ಹಾಕ್ಬೋದು, ಅದು ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ವೈಟ್ ಬಟಾಣಿ ಯೂಸ್ ಮಾಡ್ತೀನಲ್ಲ, ಸೊ ಹಂಗಾಗಿ ನಾನು ವೈಟ್ ಬಟಾಣಿ ಹಾಕಿದ್ದೆ. ಇದಿಷ್ಟು ಆದಮೇಲೆ ಅದ್ರ ನೀರು ಹಾಕಬಾರ್ದು ಫ್ರೆಂಡ್ಸ್ ಇದಕ್ಕೆ.
ನಾನು ಸ್ವಲ್ಪ ಗರಂ ಮಸಾಲ ಹಾಕಿದ್ದೆ ಮೇಲಿಂದ, ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂಥೇಳಿ. ಬೇಕಂದರೆ ನಾವು ಚಾಟ್ ಮಸಾಲ, ಆಮ್ಚೂರ್ ಪೌಡ್ರ್ ಎಲ್ಲ ಹಾಕೋಬೋದು, ನಾನು ಹಾಕಿದ್ದಿಲ್ಲ. ಸ್ವಲ್ಪ ಕೊತ್ತಂಬರಿ ಮತ್ತು ನಿಂಬೆಹಣ್ಣು ಹಾಕಿದ್ದೆ, ಅದು ವಿಡಿಯೋ ಮಾಡಿಲ್ಲ. ಈ ಕಡೆ ನಾವು ಅದನ್ನು ಆರಕ್ಕೆ ಬಿಡಬೇಕು ಫ್ರೆಂಡ್ಸ್. ಅದನ್ನು ಏನು ಒಳಗಡೆ ಹಾಕಿ ಸ್ಟಫಿಂಗ್ ಇರುತ್ತಲ್ಲ, ಅದನ್ನ ಆರಕ್ಕಿಟ್ಟು ಈ ಕಡೆ ನಾವು ಸಮೋಸ ಪಟ್ಟಿ ರೆಡಿ ಮಾಡ್ಕೋಬೇಕು. ಈ ಥರ ಒಂದು ಬಾಲ್ ಸೈಜು ಒಂದು ಹಿಟ್ಟಿನ ಉಳ್ಳಿ ತೊಗೊಂಡು ನಾವು ಈ ಥರ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು. ಸ್ವಲ್ಪ ಟೈಟಾಗಿ ನಾದಿರ್ತೀವಲ್ಲ ಅದನ್ನು, ಸೊ ಲಟ್ಸೋಕೆ ಸ್ವಲ್ಪ ತೊಂದರೆ ಆಗುತ್ತೆ, ಸ್ವಲ್ಪ ಕೈಗೆ ಹಾರ್ಡ್ನೆಸ್ ಬರುತ್ತೆ ಫ್ರೆಂಡ್ಸ್. ಅದು ನೋಡಬೇಕು. ಒಂದಿಷ್ಟು ಹಿಟ್ಟಲ್ಲಿ ಸುಮಾರು ಒಂದು 25 ಸಮೋಸ ಆಗಿದ್ದು ಫ್ರೆಂಡ್ಸ್. ಆಮೇಲೆ ಈ ಥರ ಓವಲ್ ಶೇಪಲ್ಲಿ ಅದನ್ನು ಲಟ್ಸ್ಕೋಬೇಕು ಫ್ರೆಂಡ್ಸ್. ರೌಂಡಾಗಿ ಲಟ್ಟಿಸ್ಕೋಬಾರ್ದು, ಓವಲ್ ಶೇಪಲ್ಲಿ. ಮತ್ತು ಒಂದು ಕಡೆ ನೀರನ್ನು ಇಟ್ಕೋಬೇಕು ಒಂದು ಬಟ್ಲಲ್ಲಿ. ಈ ಥರ ಏನಿರುತ್ತಲ್ಲ ಒಂದು ಕಡೆ ಹಚ್ಕೊಂಡು ಈ ಥರ ತ್ರಿಕೋಣಾಕಾರದಲ್ಲಿ ಅದನ್ನು ಮಡ್ಚ್ಕೋಬೇಕು ಫ್ರೆಂಡ್ಸ್. ಮೊದಲು ನೋಡಿ, ನಾನು ಹೇಗೆ ತೋರಿಸ್ತಾ ಇದ್ದೀನಲ್ಲ, ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಆ ಥರ ತ್ರಿಕೋಣಾಕಾರದಲ್ಲಿ ಮಡ್ಚ್ಕೊಂಡು ಅದನ್ನು ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ನೀರು ಹಚ್ಚಿರ್ತೀವಲ್ಲ, ಚೆನ್ನಾಗಿ ಕುತ್ಕೊಳ್ಳುತ್ತದು, ಏನು ಒಡ್ಕೊಳ್ಳೋಂಗಿಲ್ಲ. ಆಮೇಲೆ ಇದರಲ್ಲಿ ನಾವೀಗ ಇದೇನದು ಕೋನ್ ಶೇಪಲ್ಲಿ ಬಂದಿರುತ್ತಲ್ಲ, ಇದರಲ್ಲಿ ನಾವು ಮಿಶ್ರಣ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಫಿಲ್ ಮಾಡಬೇಕು ಫ್ರೆಂಡ್ಸ್. ಓವರ್ ಫಿಲ್ ಮಾಡಬಾರ್ದು, ಸ್ವಲ್ಪ ಒಂದೊಂದು ಸ್ಪೂನು ಅಳತೆ, ಒಂದು ನಾಷ್ಟ ಮಾಡೋ ಸ್ಪೂನಿಂದ ಒಂದು ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ ಈ ಥರ ಮತ್ತೆ ತಿರ್ಗಾ ನಾವು ನೀರು ಹಚ್ಚಬೇಕು ಎಡ್ಜಿಗೆಲ್ಲ. ಆಮೇಲೆ ಇಲ್ಲೊಂದು ನಾವು ನೀರಿಗೆ ಥರ ತೊಗೋಬೇಕು ಫ್ರೆಂಡ್ಸ್. ಅದನ್ನು ನೀರಿಗೆ ಥರ ತೊಗೊಂಡು ಅದನ್ನು ಮತ್ತೆ ಪ್ರೆಸ್ ಮಾಡಬೇಕು. ಸೇಮು ಆ್ಯಸ್ it is ಮಾರ್ಕೆಟಲ್ಲಿ ಸಿಗೋ ಸಮೋಸ ಶೇಪಲ್ಲೇ ಬಂದುಬಿಡುತ್ತೆ. ಮನೆಯಲ್ಲೇ ನಾವು ಮಾಡಿಕೊಂಡು ತಿನ್ಕೋಬೋದು ಫ್ರೆಂಡ್ಸ್ ಇದನ್ನು. ಮಾರ್ಕೆಟಲ್ಲಾದರೆ ತುಂಬ ಆಯಿಲ್ ಹಾಕಿರ್ತಾರೆ, ಮಸಾಲೆ ಹಾಕಿರ್ತಾರೆ, ಮಕ್ಕಳಿಗೆಲ್ಲ ಹೆಲ್ತ್ ಚೆನ್ನಾಗಿರಲ್ಲ, ಆರೋಗ್ಯ ಕೆಟ್ಟು ಹೋಗುತ್ತೆ. ಸೊ ನಾವು ಈ ಥರ ಏನಾದರೂ ತಿಂಡಿಗಳನ್ನು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಆಚೆ ಕಡೆ ತಿಂಡಿನ ಜಾಸ್ತಿ ನೆನಪು ಮಾಡ್ಕೊಳ್ಳೋಂಗಿಲ್ಲ. ಇಲ್ಲಾಂದ್ರೆ ನಾವು ಬರೀ ಡೈಲಿ ಅವ್ರಿಗೆ ರೊಟ್ಟಿ, ಚಪಾತಿ, ಅನ್ನ, ಸಾರು ತಿನ್ನು ತಿನ್ನು ಅಂದರೆ ತಿನ್ನೋಂಗಿಲ್ಲ ಫ್ರೆಂಡ್ಸ್. ನಾ ಏನಾದರೂ ಟ್ರೈ ಮಾಡ್ತಾ ಇರ್ತೀನಿ ಮನೆಯಲ್ಲಿ. ನೋಡಿ, ಮತ್ತೊಂದು ತೋರಿಸ್ತಾ ಇದ್ದೀನಿ ನಾನು. ಆ ಥರ ಕಟ್ ಮಾಡಿಕೊಂಡು ಮಿಡಲ್ ಓವಲ್ ಶೇಪಲ್ಲಿ ಲಟ್ಟಿಸ್ಕೋಬೇಕು. ಮತ್ತು ಮಿಡಲ್ ಕಟ್ ಮಾಡಿಕೊಂಡು ಅದನ್ನು ಈ ಥರ ತ್ರಿಕೋಣಾಕಾರ ಮಾಡಿಕೊಂಡು ಜಾಯಿನ್ ಮಾಡಿ ಅದರ ಒಳಗಡೆ ಈ ಥರ ಫಿಲ್ಲಿಂಗ್ನ ಫಿಲ್ ಮಾಡಿ, ಸ್ಟಫಿಂಗ್ನ ಫಿಲ್ ಮಾಡಿ ಇಲ್ಲಿ ಮಿಡಲ್ ಒಂದು ನೀರಿಗೆ ತೊಗೋಬೇಕು ಫ್ರೆಂಡ್ಸ್. ಇದನ್ನು ಎಕ್ಸಾಕ್ಟ್ ಆ ಥರ ತೊಗೊಂಡಾದಮೇಲೆ ಎರಡು ಜಾಯಿಂಟ್ ಮಾಡಿ same as it is samosa, market samosa ಥರನೇ ಬರುತ್ತೆ ನೋಡೋಕೆ. ಟೇಸ್ಟು ಹಾಗೆ ಇತ್ತು ಫ್ರೆಂಡ್ಸ್. ನಮ್ಮ ಮನೇಲೆಲ್ಲ ತುಂಬ ಲೈಕ್ ಮಾಡಿದರು, ನನ್ನ ಮಕ್ಕಳಂತೂ ತುಂಬಾ ಅಂದರೆ ಲೈಕ್ ಮಾಡಿದರು. ಒಂದು 1/4 kg ಹಿಟ್ಟಲ್ಲೇ ಇಷ್ಟಾಗಿತ್ತು ಫ್ರೆಂಡ್ಸ್. ನಾವು ಅಂಗಡಿಯಲ್ಲಿ ಹೋದರೆ 10 ರೂಪಾಯಿಗೆ ಒಂದು ಸಮೋಸ ಕೊಡ್ತಾರೆ. ಒಂದು ಸಮೋಸ ತಂದರೆ 4 ಸಮೋಸ ತಂದರೆ 40 ರೂಪಾಯಿ. ಸೊ ನಾವಿಲ್ಲಿ 1 kg ಹಿಟ್ಟಲ್ಲಿ, 1 kg ಬೇಡ ಫ್ರೆಂಡ್ಸ್, 1/4 kg ಹಿಟ್ಟಲ್ಲೇ ಇಷ್ಟೊಂದು ಸಮೋಸಗಳನ್ನು ಮಾಡಿದ್ದೆ ನಾನು. ಜಸ್ಟ್ 1/4 kg samosa, ಅರ್ಧ kg ಆಲೂಗಡ್ಡೆ ಫ್ರೆಂಡ್ಸ್ ಅಷ್ಟೇ.
ಈಗ ಕರೆದು ತೋರಿಸ್ತೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಕರೆದ್ರೂ ನಾನು ಸ್ವಲ್ಪ ಆಯಿಲು ತುಂಬ ಹೀಟಾಗಿರಬಾರ್ದು ಫ್ರೆಂಡ್ಸ್, ಯಾಕೆಂದರೆ ಒಳಗಿನ ತನಕ ಫ್ರೈ ಆಗಬೇಕಲ್ಲ ಅದು. ಸೊ ಹಾಗಾಗಿ ಸ್ವಲ್ಪನೇ ಹೀಟ್ ಆಗಿರಬೇಕು ಆಯಿಲು. ಆಮೇಲೆ ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡಬೇಕು, ಗೋಲ್ಡನ್ ಬ್ರೌನ್ ಬರೋ ತನಕನೂ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿತ್ತು ಫೈನಲಾಗಿ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ. ಓಕೆ ಫ್ರೆಂಡ್ಸ್, ಬಾಯ್. ಮುಂದೆ.